ಪ್ರಥಮಂತೂ ಬಸವನ್ನ, ದ್ವಿತೀಯಂತೂ ಲಿಂಗವು, ತೃತೀಯಂತೂ ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಸಚ್ಚಿದಾನಂದ ಬಸವಂಗೆ ಭಕುತನಾದನು ಗುರುವೇ ಯೋಗಿನಾಥ. ಪ್ರಾತಸ್ಮರಣೀಯ ಬಸವಾದಿ ಶಿವಶರಣರನ್ನು, ಈ ನಾಡಿನ ಎಲ್ಲ ಸಂತರನ್ನು ಸ್ಮರಣೆ ಮಾಡಿಕೊಂಡು ನಮ್ಮ ವಿಶ್ವವಾಣಿಯ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂತಹ, ಇಲ್ಲಿಯವರೆಗೆ ಬಹಳಷ್ಟು ಸುಂದರವಾಗಿ ಆಶೀರ್ವಚನವನ್ನು ನೀಡಿರುವಂತಹ ಪೂಜ್ಯ ಭೋವಿಪೀಠದ ಗುರುಪೀಠದ ಪೀಠಾಧ್ಯಕ್ಷರಾದ ಪೂಜ್ಯ ಜಗದ್ಗುರು ಇಮ್ಮಡಿಯ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಆಸೀನರಾದಂತಹ ನಮ್ಮ ಮಾನ್ಯ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರಲ್ಲಿ, ಹಾಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದಂತಹ ಶಿವರಾಜ್ ತಂಗಡಿಯವರಲ್ಲಿ, ಹಾಗೆ ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳಾಗಿರುವಂತಹ ನಮ್ಮ ವಿಶ್ವೇಶ್ವರ ಭಟ್ಟರಲ್ಲಿ, ಹಾಗೆ ಇನ್ನುಳಿದಂತಹ ಇಲ್ಲಿ ಆಸೀನರಾದಂತಹ ಎಲ್ಲ ಸಮಸ್ತ ಪ್ರಶಸ್ತಿ ಪುರಸ್ಕೃತರಲ್ಲಿ, ಹಾಗೆ ಆಗಮಿಸಿರುವಂತಹ ಎಲ್ಲ ಅತಿಥಿಗಳಲ್ಲಿ ಅನಂತ ಶರಣು ಶರಣಾರ್ಥಿಗಳು. ನನಗನ್ನಿಸ್ತಾ ಇದೆ, ಎಲ್ಲೋ ಒಂದು ಕಡೆ ಕಥೆಯನ್ನು ಕೇಳ್ತಾ ಇದ್ವಿ. ಪ್ಯಾರಿಸ್ ಅಂದರೆ ಹಿಂಗಿರ್ತಾ ಇತ್ತು, ಪ್ಯಾರಿಸ್ ಅಂದರೆ ಹಂಗಿರ್ತಾ ಇತ್ತು, ಎಲ್ಲ ಹಾದಿಗಳು ಎಲ್ಲಿ ಹೊರಟಿದ್ದಾವೆ ಅಂಥೇಳಿ ಅಂದರೆ ಒಂದು ಕಾಲದಲ್ಲಿ ಪ್ಯಾರಿಸ್ ಕಡೆಗೆ ಮುಖ ಮಾಡಿದ್ದಾವೆ ಅಂತ ತಿಳ್ಕೊಂಡು ಹೇಳುವಂತಹ ಕತೆಗಳನ್ನು ನಾವೆಲ್ಲರೂ ಕೂಡ ಕೇಳ್ತೇವೆ. ಹಾಗೆ ಇವತ್ತಿನ ದಿವಸ ಆ ಕತೆಗಳನ್ನು ಕೇಳ್ತಾ ಇದ್ವಿ. ಆದರೆ ಈ ಒಂದು ಕಾರ್ಯಕ್ರಮದ ಮೂಲಕ, ವಿಶ್ವವಾಣಿಯ ಪರ್ಯಟನೆಯ ಮೂಲಕ ನಾವೆಲ್ಲರೂ ಕೂಡ ಪ್ಯಾರಿಸ್ನಲ್ಲಿ ನಿಂತುಕೊಂಡು ನಾವೆಲ್ಲರೂ ಆ ಸುಂದರವಾಗಿರುವಂತಹ ನಗರದ ಸುಂದರದ ಕ್ಷಣಗಳನ್ನು ನಾವೆಲ್ಲರೂ ಕೂಡ ಆಸ್ವಾದಿಸ್ತಾ ಇದ್ದೇವೆ ಅನ್ನುವಂತಹದ್ದನ್ನು ಮನದುಂಬಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ವಿಶೇಷವಾಗಿ ಪೂಜ್ಯರು ಬಹಳಷ್ಟು ಸುಂದರವಾಗಿರುವಂತಹ ಇತಿಹಾಸವನ್ನು ನಿಮ್ಮ ಮುಂದ್ಗಡೆ ಇಟ್ಟರು. ನಾನು ಕೆಲವೇ ಕೆಲವು ಮಾತುಗಳನ್ನು ಮಾತಾಡ್ತೇನೆ, ನಾನು ಜಾಸ್ತಿ ಮಾತನಾಡುವಂಥವನು ಅಲ್ಲ, ಅದು ನಮ್ಮ ಭಟ್ರು ಕೂಡ ಗೊತ್ತು. ಬಹಳಷ್ಟು ವಿಶೇಷವಾಗಿ ಅಂಥೇಳಿ ಅಂದರೆ ನೆಪೋಲಿಯನ್ ಬೋನಾಪಾರ್ಟನ ಒಂದು ಸನ್ನಿವೇಶವನ್ನು ನಿಮ್ಮ ಮುಂದ್ಗಡೆ ಇಡಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೇನೆ. ನಿಮಗೆಲ್ಲ ಗೊತ್ತು, ನೀವೆಲ್ಲರೂ ಕೂಡ ಒಂದೊಂದು ರಂಗದಲ್ಲಿ ಸಾಧನೆಯನ್ನು ಮಾಡ್ತಾ ಇದ್ದೀರಿ. ಆದರೆ ಆ ಸಾಧನೆಯ ಹಿಂದೆ ಒಂದು ಕನಸಿರ್ತದೆ. ಆ ಕನಸು ಕಾಣಬೇಕಾದ್ರೆ ನೀವೆಲ್ಲರೂ ಕೂಡ ಬಹಳಷ್ಟು ಒಂದು ದೊಡ್ಡದಾಗಿರುವಂತಹ ಸುದೀರ್ಘವಾಗಿರುವಂತಹ ಪ್ರಯಾಣದಲ್ಲಿ ನೀವೆಲ್ಲರೂ ಕೂಡ ಒಳಗೊಂಡಿರ್ತೀರಿ. ಅದು ಹೇಗಿರ್ತದೆ ಅಂಥೇಳಿ ಅಂದರೆ ಅದು ಕಷ್ಟಕರವಾಗಿರ್ತದೆ ಅನ್ನುವಂಥದ್ದು ಕೂಡ ಅಷ್ಟೇ ನಿಜ. ಆ ತಲುಪಿದ ಮೇಲೆ ಬಹಳಷ್ಟು ಸುಖವಾಗಿ ಇರ್ತೀರಿ ಅನ್ನುವಂಥದ್ದು ಕೂಡ ಅಷ್ಟೇ ಸತ್ಯ. ಇವತ್ತಿನ ದಿನ ನೆಪೋಲಿಯನ್ ಬೋನಾಪಾರ್ಟ್ ಅನ್ನುವಂತಹ ಅಪರೂಪದ ಒಬ್ಬ ವ್ಯಕ್ತಿ, ಒಬ್ಬ ಸಣ್ಣ ಹುಡುಗ ಶಾಲೆಯಲ್ಲಿ ಕಲಿತಾ ಇರಬೇಕಾದ್ರೆ ಶಾಲೆ ಒಳಗಡೆ ಅಲ್ಲಿರುವಂತಹ ಮಾಸ್ಟ್ರು ವಾಟ್ಸ್ your aim ಅಂತ ತಿಳ್ಕೊಂಡು ಪ್ರಶ್ನೆಯನ್ನು ಕೇಳಿದಾಗ ಪ್ರತಿಯೊಬ್ಬರೂ ಕೂಡ ನಿಂತ್ಕೊಂಡು I am become a police officer, I am become a king, I am a ಹಿಂಗೆ ಎಲ್ಲವನ್ನೂ ಕೂಡ ಹೇಳ್ತಿರಬೇಕಾದ್ರೆ ನೆಪೋಲಿಯನ್ ಬೋನಾಪಾರ್ಟ್ ಭಾಳಷ್ಟು ಸಣ್ಣ ಹುಡುಗ. ಅವನ ಹೈಟ್ ಎಷ್ಟಿತ್ತು ಅಂತ ಹೇಳಿ ಅಂದರೆ ಸುಮಾರು ಒಂದು 3 ಫೂಟ್ ಇದ್ದಿರ್ಬೋದು. ಅವನು ಎತ್ತರದಲ್ಲಿ ಬೆಳೆದಾಗನೂ ಕೂಡ 3 ಫೂಟೇ ಇದ್ದ. ಅವನಿಗೆ ಬಹಳಷ್ಟು ಅಭಿಮಾನ, ಅವನಿಗೆ ಅವನ ಕನಸಿನ ಮೇಲೆ, ಅವನ ಗುರಿಯ ಮೇಲೆ ಬಹಳಷ್ಟು ದೊಡ್ಡ ಭರವಸೆ ಅವನಿಗೆ. ಅವನು ಹೇಳ್ತಾನೆ, ಮಾಸ್ಟರ್ ಕೇಳಿದಾಗ ಎದ್ದು ನಿಂತ್ಕೊಂಡು ಹೇಳ್ತಾನೆ, I am become an emperor of this country ಅಂತ ತಿಳ್ಕೊಂಡು ಹೇಳ್ತಾನೆ. I am become an emperor of this country ಅಂತ ಹೇಳಿದಾಗ ಅವನ ಸುತ್ತಮುತ್ತಲಿರುವಂತಹ ಎಲ್ಲ ಗೆಳೆಯರು ಕೂಡ ಅವನನ್ನು ಎಷ್ಟೊಂದು ನಗೆಗಡಲಲ್ಲಿ ಅವನನ್ನು ತೇಲಿಸ್ತಾರೆ ಅಂತ ಹೇಳಿ ಅಂದರೆ, ನೀನು ಇಷ್ಟು ಸಣ್ಣ ಹುಡುಗ ಇದೆಯಾ, ನೀನು ಹೇಗೆ ಎಂಪರರ್ ಆಗಲಿಕ್ಕೆ ಸಾಧ್ಯ ಇದೆ ಅಂತ ತಿಳ್ಕೊಂಡು ಅವನನ್ನು ನಗಪಾಟ್ಲಿಗೆ ಒಳ ಮಾಡಿದಾಗ ಅವನಿಗೆ ಹೇಳ್ತಾನೆ, ಅವನು ಸುಮಾರು ಒಂದು ಸರಿ ಅಷ್ಟೇ ಅಲ್ಲ, ಅವರು ಎಲ್ಲರೂ ನಗವನ್ನು ನಿಲ್ಲಿಸುವವರೆಗೂ ಕೂಡ ಅದೇ ಮಾತನ್ನು ಹೇಳ್ತಾ ಇರ್ತಾನೆ. ನಿಲ್ಲಿಸಿದ ಮೇಲೆ ಒಂದು ದಿವಸ ಅದಕ್ಕೋಸ್ಕರ ದೊಡ್ಡ ಕನಸನ್ನು ಹೊತ್ತು ಹೊರಡ್ತಾನೆ. ಅವನು ನಿಜವಾಗಲೂ ಈ ದೇಶದ ಒಬ್ಬ ಎಂಪರರ್ ಆಗಿ ಬಹುದೊಡ್ಡ ಕ್ರಾಂತಿಯನ್ನು ಮಾಡಿರುವಂಥದ್ದನ್ನು ಈ ಕ್ಷಣದಲ್ಲಿ ನಾನು ನೆನಪಿಸ್ಕೊಳ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಕನಸನ್ನು ಕಾಣುವಂತಹದ್ದು ಮಲಗಿದಾಗ ಮಾತ್ರ ಕನಸನ್ನು ಕಾಣುವಂತಹದ್ದು ಕನಸಲ್ಲ, ಯಾವಾಗಲೂ ಕೂಡ ನಾವು ಎದ್ದಾಗಲೂ ಕೂಡ ಆ ಕನಸನ್ನು ಕಾಣ್ತೇವಲ್ಲ, ಅವಾಗ ಆ ಕನಸು ನನಸಾಗ್ತದೆ ಅನ್ನುವಂತಹ ಮಾತನ್ನ ಈ ಮೂಲಕ ತಮಗೆಲ್ಲರೂ ಕೂಡ ತಿಳಿಪಡಿಸ್ತಾ, ನನಗೆ ಬಹಳಷ್ಟು ಖುಷಿ ಅನಿಸೋದು ಏನು ಅಂತ ಹೇಳಿ ಅಂದರೆ, ವಿಶ್ವೇಶ್ವರ ಭಟ್ರು ಬಹಳಷ್ಟು ಸುಂದರವಾಗಿರುವಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಪೂಜ್ಯರು ಹೇಳಿದಾಗೆ ಅವರೊಬ್ಬರು ಒಬ್ಬ ಕ್ರಿಯೇಟರ್ ಆಗಿ ಅಥವಾ ಕಿಂಗ್ ಮೇಕರ್ ಆಗಿ ಇವತ್ತಿಲ್ಲಿ ನಿಂತ್ಕೊಂಡಿದ್ದಾರೆ. ಹಲವಾರು ರಂಗದಲ್ಲಿ ಇವತ್ತು ಸಾಧನೆಯನ್ನು ಮಾಡಿರುವಂಥವ್ರನ್ನು ಗುರುತಿಸುವುದು ಬಹಳಷ್ಟು ಕಷ್ಟ. ಆದರೆ ಎಲೆಮರೆಯ ಕಾಯಿ ಹಾಗೆ ಯಾರು ಇರ್ತಾರೋ ಅವರನ್ನೆಲ್ಲ ಹೆಕ್ಕಿ ತೆಗೆದು ಈ ಒಂದು ಮುಖ್ಯ ವೇದಿಕೆಗೆ ತೆಗೆದುಕೊಂಡು ಬಂದು ನಿಲ್ಲಿಸಿ ಇವತ್ತು ಅವರಿಗೋಸ್ಕರ ಒಂದು ಅವಾರ್ಡನ್ನು, ಪ್ರಶಸ್ತಿಯನ್ನು ಕೊಡುವಂತಹದ್ದಿದೆಯಲ್ಲ, ಇದು ಸಾಮಾನ್ಯವಾಗಿರುವಂಥದ್ದಲ್ಲ. ನಿಜವಾಗಲೂ ಅವರ ಸಾಧನೆ. ಇಂತಹ 10 ಹಲವಾರು ಕಾರ್ಯಕ್ರಮಗಳು ಇವತ್ತು ಪ್ರಾರಂಭ ಆಗಿದ್ದಾವೆ ಮತ್ತು ಬೇರೆ ಬೇರೆ ಕಡೆ. ಆದರೆ ಕಿಂಗ್ ಮೇಕರ್ ಆಗಿ ಇದನ್ನು ಕ್ರಿಯೇಟರ್ ಆಗಿ ಮಾಡಿರುವಂತಹ ಅದು ಒಂದೇ ಅಂತಲ್ಲ, ಇವತ್ತು ಹಲವಾರು ಕ್ಷೇತ್ರಗಳಲ್ಲಿ ಅವರು ಎಲ್ಲೆಲ್ಲಿ ಕಾರ್ಯಗಳನ್ನು ಕೈಗೆತ್ತಿಕೊಂಡಿದ್ದಾರೋ ಅಲ್ಲಲ್ಲಿ ಹೊಸ ದಾಖಲೆಗಳನ್ನು ನಿರ್ಮಿಸುವಂತಹ ಕಾರ್ಯವನ್ನು ನಮ್ಮ ವಿಶ್ವೇಶ್ವರ ಭಟ್ರು ಮಾಡಿದ್ದಾರೆ ಅನ್ನುವಂತಹದ್ದನ್ನು ಬಹಳಷ್ಟು ಪ್ರೀತಿಯಿಂದ ನಾನು ಹೇಳಬೇಕಾಗ್ತದೆ. ನಿಜವಾಗಲೂ ನೀವೆಲ್ಲರೂ ಕೂಡ ಪ್ರತಿಯೊಂದು ಸಾಧನೆಯನ್ನು ಮಾಡಿ ಇಲ್ಲಿ ಬಂದು ಕುಳಿತಿದ್ದೀರಿ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಕತೆ ಇದೆ, ವ್ಯಥೆ ಇದೆ. ಆ ಎಲ್ಲವನ್ನೂ ಕೂಡ ನೋಡುವಂತಹ ಕ್ಷಣವನ್ನು ನಮಗೆಲ್ಲರೂ ಕೂಡ ಮಾಡಿಕೊಡ್ತಾ ಇದ್ದಾರೆ ನಮ್ಮ ವಿಶ್ವೇಶ್ವರ ಭಟ್ರು. ನಿಜವಾಗ್ಲೂ ಇಂತಹ ಸುಂದರವಾಗಿರುವಂತಹ ಕ್ಷಣಗಳಿಗೆ ನಮ್ಮ ಎಲ್ಲ ಬಸವರಾಜ ಹೊರಟ್ಟಿಯವರಾಗಿರಬಹುದು, ಅವರ ಕಾರ್ಯಗಳು ಬಹಳಷ್ಟು ದೊಡ್ಡದು. ಅದು ಸುಮ್ಮನೆ ನಾವು ಹೇಳ್ತಾ ಹೋದರೆ ಬಹಳ ಹೊತ್ತಿನವರೆಗೂ ಕೂಡ ಆಗಬಹುದು. ಇವತ್ತು ಬಸವರಾಜ ಹೊರಟ್ಟಿಯವರಾಗಿರ್ಬೋದು, ಶಿವರಾಜ್ ತಂಗಡಿಗೆಯವರಾಗಿರ್ಬೋದು, ಎವನ್ ಡಿಸೋಜ ಅವರಾಗಿರಬಹುದು, ಇನ್ನು ಉಳಿದಂಥ ಹಲವಾರು ಜನ ಇಲ್ಲೆಲ್ಲ ಇದ್ದೀರಿ. ತಮ್ಮ ಎಲ್ಲರ ಸಾಧನೆಯನ್ನು ಆ ಪರದೆಯ ಮೇಲೆ ಕಣ ತುಂಬಿಕೊಳ್ಳೋಣ. ನೀವೆಲ್ಲರೂ ಕೂಡ ನಿಮ್ಮೊಟ್ಟಿಗೆ ನಾವಿದ್ದೇವೆ ಅನ್ನುವಂತಹದ್ದು ಕೂಡ ನಮ್ಮ ಭಾಗ್ಯ ಅನ್ನುವಂತಹ ಮಾತನ್ನು ಇವತ್ತು ನಾನು ನಿಮ್ಮ ಈ ಮೂಲಕ ತಿಳಿಸ್ತಾ, ನೀನೊಲಿದಡೆ ಕೊರಡು ಕೊನೂರುವುದು, ನೀನೊಲಿದಡೆ ಬರಡು ಹಯ್ಯನವುದು ಅನ್ನುವ ಹಾಗೆ ಆ ಭಗವಂತ ನಮಗೊಲಿದಿದ್ದಾನೆ. ಅದೇ ರೀತಿ ಒಲದಿರುವಂತಹ ಕಾರಣಕ್ಕೆ ನೀವೆಲ್ಲರೂ ಕೂಡ ಇಲ್ಲಿ ಬಂದು ಕುಳಿತಿದ್ದೀರಿ ಅನ್ನುವಂತಹ ಮಾತನ್ನು ಹೇಳ್ತಾ ಈ ಕಾರ್ಯಕ್ರಮ ಇನ್ನಷ್ಟು ಯಶಸ್ವಿಯಾಗಿ ಮುನ್ನುಗ್ಲಿ. ತಮಗೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತುಗಳು ವಿರಾಮ ನೀಡ್ತೇನೆ. ಎಲ್ಲರೂ ಕೂಡ ಶರಣು ಶರಣಾರ್ಥಿಗಳು.